ಒಬ್ಬನ ಪ್ರಾಣ ತೆಗಿತಕ್ಕಂಥ ಹೀನ ಕೃತ್ಯ, ಪಾಪದ ಕೆಲಸ, ಯಾವುದೇ ಆಗಿರ್ಬೋದು, ಯಾವುದೇ ಪಾರ್ಟಿಯಲ್ಲಿರ್ಬೋದು, ಆಗಬಾರ್ದು. ಹಾಗಾಗಿ ಗೃಹ ಸಚಿವರು ಕೆಟ್ಟವರಲ್ಲ. ಅವ್ರಿಗೆ ಏನು ಮಾಡ್ಬೇಕಂದ್ರೆ ನಾವೆಲ್ಲ ಸ್ವಲ್ಪ ಇನ್ನೊಂದು ಸೈಕಲ್ ಪಂಪ್ ಹೊಡಿಬೇಕು. ವೀರಾದಿ ವೀರು, ಸೂರಾದಿ ಸೂರ, ಅದೇನು ಮಾಡ್ತಾರೋ ನೋಡೋಣ. ಇನ್ನೊಂದು ಎರಡು ಮೂರು ತಿಂಗಳು ಕಾದು ನೋಡೋಣ. ನಾನು ಇಷ್ಟೇ ವಿನಂತಿ ಮಾಡೋದು ಸರ್ಕಾರಕ್ಕೆ, ಇದು ಒಳ್ಳೇದಲ್ಲ. ನಮ್ಮ ಕಾಲದಲ್ಲಿ ಹೆಂಗಿತ್ತು, ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ರೆಲ್ಲ ಒಂದಾಗಿರ್ಲಿಲ್ಲ. ನಾವು ಪಾರ್ಟಿ ಗೀಟಿ ಎಲ್ಲ ಮರೀರಿ, ಸರ್ಕಾರನೂ ಮರೀರಿ, ನೆಮ್ಮದಿಯಿಂದ ಬದುಕೋದಕ್ಕೆ ಯೋಚನೆ ಮಾಡ್ರಿ. ಮಂಗಳೂರಿನಲ್ಲಿ ಕೇವಲ ಹಿಂದೂಗಳೇ ಇಲ್ಲ, ಕ್ರಿಶ್ಚಿಯನ್ರು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಡೌನ್ ಟಾರರ್ಸ್ ಇದ್ದಾರೆ, ಧ್ವನಿ ಇಲ್ದವ್ರು ಇದ್ದಾರೆ. ಇಂಥ ಎಲ್ಲ ಪರಿಸ್ಥಿತಿಯಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಾವ ರೀತಿ ನಡ್ಕೊಂಡಿದ್ವಿ, ಎಲ್ಲವೂ ಸರಿ ಹೋಯ್ತದೆ. ಅವ್ನು ಯಾವ ಪಾರ್ಟಿ ನೋಡಬೇಡಿ, ದೇಶದ್ರೋಹಿಗಳು ದೇಶದ್ರೋಹಿಗಳೇ. ಒಂದ್ ನಿಮಿಷ ಅವನ ಪಾದಕ್ಕೆ ನೂರು ಕೋಟಿ ನಮಸ್ಕಾರ ಮಾಡ್ತೀನಿ. ನಾನು ಶಿವಕುಮಾರ್ ಯಾಕೆ ಹಿಂಗಾದ್ರೋ ಗೊತ್ತಿಲ್ಲ. ನಾವೆಲ್ಲ ಮನೆ ಜನ, ಪಾಲಿಟಿಕ್ಸೇ ಬೇರೆ, ವಿಶ್ವಾಸನೇ ಬೇರೆ, ಆತ್ಮೀಯತೆ ಬೇರೆ. ಯಾತಕ್ಕಿದ್ದಾರೆ ಅವನು ಗಂಟು ಬಿದ್ದುಬಿಟ್ಟಿದಾರೋ ಗೊತ್ತಿಲ್ಲ. ತುಮಕೂರು ಜನ ಮುಗ್ದ್ರಿ. ನಾನು ಯಾವುದೋ ಊರಿನಲ್ಲಿ ಬಂದು ಅಲ್ಲಿ ಓಟ್ ಹಾಕೋರು, ನಿಮ್ಮ ಮನೆ ಕಾರಣ ನನಗೋಸ್ಕರ ಆದರೂ ಅದು ಇನ್ನೂ ಚೇಂಜ್ ಮಾಡ್ಕೊಳಪ್ಪ ನೀನು ಒಂದೇ. ಅದು ಬಿಟ್ಬಿಟ್ಟು ಯಾರೋ ಮಾಡಿ ಬಿಟ್ಟೋಗಿದ್ದ ಅವ್ರ ಹೆಸರಿದೆ ಅನ್ನೋ ದೃಷ್ಟಿಯಿಂದನೋ ಮತ್ತೊಂದಿಂದನೋ ಇದಾಗಬಾರ್ದು. ಇರೋದು ಸಾವಿರದ ಇನ್ನೂರು ಕ್ಯೂಸೆಕ್, ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ಐದು ತಾಲೂಕು ಹಂಚ್ಬಿಟ್ಟವ್ರೆ. ಐದು ಜನ ಅಂತಂದ್ರೆ ಏನೇನು ಕೊಡೋಕೆ ಕೊಟ್ಬಿಟ್ಟವ್ರೆ ಇವರು. ಅದ್ರೊಳಗೆ ಅವ್ರು ಹೆಂಗೋ ನೆಮ್ಮದಿಯಾಗೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅವ್ರ ಬದುಕಿನಲ್ಲಿ ಯಾಕೆ ನಾವು ಉಳಿ ಹಿಂಡಬೇಕು? ಇನ್ನು ನಾನು ಹೇಳಿದ್ದು ಇಷ್ಟೇ ಇವ್ರಿಗೆ, ಮಂಚದ ಮೇಲೆ ಇದೆ, ತಿಪ್ಕೊಂಡಳ್ಳಿ ಇದೆ, ಇನ್ನೊಂದು ಹೊಸ ಲೈನ್ ಹಾಕೊಂಡು ಹೋಗು, ನೀನೇ ಮಹಾರಾಜ, ನೀನೇ ಉಪಮುಖ್ಯಮಂತ್ರಿ, ಅದೃಷ್ಟ ಇದ್ರೆ ಇನ್ನೊಂದು ಚೇರ್ ಹತ್ಕೊಳ್ಳಿ, ನಾವು ಬೇಡ ಅನ್ನೋದಿಲ್ಲ. ನಮ್ಮ ಜನಕ್ಕೆ ತೊಂದರೆ ಕೊಡಬೇಡ್ರಪ್ಪ. ಅವ್ರು ಏನೋ ಯಾರೋ ಪುಣ್ಯಾತ್ಮರು ಮಾಡೋಗವ್ರೆ, ನೀವು ಒಂದು ಮಾಡಿ ನಿಮ್ಮ ಹೆಸರು ತಗೊಳ್ಳಿ. ಮಂಚನ ಬೆಲೆಗೆ ಬೇಕಾದ್ರೆ ತಗೊಂಡೋಗಿ, ಇನ್ನೊಂದು ಹೇಮಾವತಿ ಕ್ಯಾನಲ್ ಹಾಕ್ತಿರೋ, ಮತ್ತೊಂದು ಹಾಕ್ತಿರೋ, ಇಲ್ಲ ಕೃಷ್ಣದಿಂದ ತಗೋತಿರೋ, ಆಲ್ಮಟ್ಟಿಯಿಂದ ತಗೋತಿರೋ, ನೀವು ಬಿಟ್ಟಿದ್ದು ಯಾರೋ ಮಾಡಿ ಕೊಟ್ಬಿಟ್ಟು ಅವ್ರಿಗೆ ಹಂಚ್ಬಿಟ್ಟವ್ರೆ. ಅವ್ರಿಗೆ ಸುಮಾರು ಮಕ್ಕಳಾಗ್ಬಿಟ್ಟವೆ ಇವಾಗ. ಆಮೇಲೆ ಎಲ್ಲಿ ಹೋಗ್ಬೇಕು ಅವರು? ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಅದು ಮಾಡಿ, ಏನೋ ಒಂಚೂರು ನೆಮ್ಮದಿಯಿಂದ ಬದುಕ್ತವ್ರೆ. ನಾವ್ಯಾರು ಅಲ್ಲಿರೋದನ್ನ ನೀವು ಇಲ್ಲೆಲ್ಲೋ ಕೊಟ್ಬಿಡ್ತೀನಿ, ಅಲ್ಲೆಲ್ಲೋ ಕೊಟ್ಬಿಡ್ತೀನಿ, ಎಲ್ಲಿ ಕೊಟ್ಬಿಡ್ತೀರಿ? ಬರ್ತಾ ಇರೋ ನೀರೇನೆ ಸಾವಿರದ ಇನ್ನೂರು ಅದೆಷ್ಟೋ ಕ್ಯೂಸೆಕ್ಸು ಅದೇನೋ ಅಂತಾರೆ. ನಾವು ಅದನ್ನು ಅದು ಏನು ಮಾಡೋರೆ, ಎಲ್ಲ ಹಂಚ್ಬಿಟ್ಟು ಗುಣಿಗಳಿಗೆ ಜಾಸ್ತಿ ಕೊಟ್ಟವ್ರೆ ಅಂತ ನೀವು ಹೋಗಿ ತಿಪ್ಕೊಂಡಳ್ಳಿ ಮತ್ತು ಮಂಚನ ಮೇಲೆ ದೊಡ್ಡ ದೊಡ್ಡ ಜಲಾಶಯ ಇವೆ. ರಾಮನಗರಕ್ಕೂ ಆಯ್ತದೆ, ಮಾಗಡಿಗೂ ಆಯ್ತದೆ, ಕನಕಪುರಕ್ಕೂ ಆಯ್ತದೆ. ಶಿವಕುಮಾರ್ ಅವ್ರು ಅಂತಂದರೆ ನಮ್ಮ ಹಳ್ಳಿಗೂ ಕೂಡ ಅವರೇ ಕೊಡ್ಬೋದು. ಅವ್ರ ಹೆಸರು ದೊಡ್ಡದಾಗಿ ಬೋರ್ಡ್ ಹಾಕ್ತೀನಿ. ಇವೇನು ಇವಾಗ ಮಾಡಿದ್ದಾರೆ ಅದಕ್ಕೆ ತೊಂದರೆ ಕೊಡಬೇಡ ಅಂತ ನಾನು ಮತ್ತೊಮ್ಮೆ ಅವ್ರಿಗೆ ವಿನಂತಿ ಮಾಡ್ತೀನಿ.
ಧನ್ಯವಾದ ಸರ್.
ಕೈಲಾಗದವ್ರು ಮೈ ಪರ್ಸ್ಕೊಂಡಂಗೆ ಇನ್ನೊಬ್ಬರ ಮೇಲೆ ಗೂಬೆ ಕೂರ್ಸೋದು ಭಾರಿ ಸುಲಭ. ನಮ್ಮ ಕಾಲದಲ್ಲಿ ಹೆಂಗಿತ್ತು, ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ರೆಲ್ಲ ಒಂದಾಗಿರ್ಲಿಲ್ಲ, ಈ ರೀತಿ ಸಣ್ಣ ತಂದೆ ನಡ್ಕೋತಾ ಇದ್ವು. ಮೊದಲು ನೀವು ಪುನರಾವರ್ತನೆ ಆಗ್ತಾ ಇದೆ ನಿಮ್ಮಲ್ಲಿ, ಜೀವಂತವಾಗಿ ಅವ್ರನ್ನ ಎಲ್ಲೋ ಕತ್ಲೆ ಕೋಣೆಯಲ್ಲಿಟ್ಟು ಭಾರತೀಯ ಜನತಾ ಪಾರ್ಟಿಯ ದೇಶದ ಇತಿಹಾಸವನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲವೇ ಕೆಲವು ಕಾರ್ಯಕರ್ತರ ಮೇಲೆ ಗದಾ ಪ್ರಹಾರ ಮಾಡ್ತಕ್ಕಂಥ ಅದಕ್ಕೆ ನೀವು ಯೋಚನೆ ಮಾಡಬೇಡಿ. ದೇಶ ಇದ್ದರೆ ನೀವು, ನಾವು ಪಾರ್ಟಿ ಗೀಟಿ ಎಲ್ಲ ಮರೀರಿ, ಸರ್ಕಾರನೂ ಮರೀರಿ, ನೆಮ್ಮದಿಯಿಂದ ಬದುಕೋದಕ್ಕೆ ಯೋಚನೆ ಮಾಡ್ರಿ.
ಮಂಗಳೂರಿನಲ್ಲಿ ಕೇವಲ ಹಿಂದೂಗಳೇ ಇಲ್ಲ, ಕ್ರಿಶ್ಚಿಯನ್ರು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಡೌನ್ ಟಾರ್ಗರ್ಸ್ ಇದ್ದಾರೆ, ಧ್ವನಿ ಇಲ್ದವ್ರು ಇದ್ದಾರೆ. ಇಂಥ ಎಲ್ಲ ಪರಿಸ್ಥಿತಿಯಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಾವ ರೀತಿ ನಡ್ಕೊಂಡಿದ್ದೀವಿ? ನಿಮ್ಮ ನಿಮಗೇನಾಗಿದೆ ಅದು ನಡ್ಕೊಳ್ಳೋಕ್ಕೆ? ನೀವು ಹಸ್ತಕ್ಷೇಪ ಮಾಡೋದು ಬಿಡಿ, ಪೊಲೀಸ್ನವ್ರ ಮೇಲೆ ಒತ್ತಡ ಹಾಕೋದು ಕಡಿಮೆ ಮಾಡಿ, ಕಳ್ಳರನ್ನ ಕಾಕರನ್ನ ಸುಲಿಗೆಕೋರನ್ನ ಹದ್ದು ಬಸ್ತಲ್ಲಿ ಇಡಿ, ಎಲ್ಲವೂ ಸರಿ ಹೋಯ್ತದೆ. ಅವ್ನು ಯಾವ ಪಾರ್ಟಿ ನೋಡಬೇಡಿ. ದೇಶದ್ರೋಹಿಗಳು ದೇಶದ್ರೋಹಿಗಳೇ, ಒಳ್ಳೆಯವರು. ಅವರನ್ನ ಯಾವ ರೀತಿ ಕಟ್ಟಾಕಿದಾರೋ ನಂಗೆ ಗೊತ್ತಿಲ್ಲ. ಅವ್ರು ಕೆಟ್ಟವರು ಅಂತ ನಾನು ಹೇಳ, ಯಾಕಂದ್ರೆ ನನಗೆ ಐವತ್ತು ವರ್ಷ ಸ್ನೇಹಿತರು, ರಾಜಕಾರಣನೇ ಬೇರೆ, ವಿಶ್ವಾಸನೇ ಬೇರೆ. ಹಾಗಾಗಿ ಗೃಹ ಸಚಿವರು ಕೆಟ್ಟವರಲ್ಲ. ಅವ್ರಿಗೆ ಏನು ಮಾಡ್ಬೇಕಂದ್ರೆ ನಾವೆಲ್ಲ ಸ್ವಲ್ಪ ಇನ್ನೊಂದು ಸೈಕಲ್ ಪಂಪ್ ಹೊಡಿಬೇಕು. ಅಲ್ಲೇನಾಗಿದೆ ಅಂತ ನಮಗೇನು ಗೊತ್ತಿರ್ತದೆ. ಆದ್ರೆ ಒಂದು ಸತ್ಯ, ಒಬ್ಬ ಅನುಭವಿ ಇದ್ದಾರೆ. ಇನ್ನು ಮುಂದಾದ್ರೂ ಅವರು ಅದರಿಂದ ಈಚೆ ಬರಬೇಕು. ಭಾಷಣ ಪಾಷಣ ನಂಗೆ ಗೊತ್ತಿಲ್ಲ ಕಣಪ್ಪ, ಆದ್ರೆ ಯಾರಿದ್ದಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇವರು ಒಂದು ಏನೋ ಮಾಡ್ತೀವಿ ಅಂತ ಹೇಳವ್ರೆ. ವೀರಾದಿ ವೀರರು, ಸೂರಾದಿ ಸೂರ, ಅದೇನು ಮಾಡ್ತಾರೋ ನೋಡೋಣ. ಇನ್ನೊಂದು ಎರಡು ಮೂರು ತಿಂಗಳು ಕಾದು ನೋಡೋಣ. ನಾನು ಇಷ್ಟೇ ವಿನಂತಿ ಮಾಡೋದು ಸರ್ಕಾರಕ್ಕೆ, ಇದು ಒಳ್ಳೇದಲ್ಲ. ಒಬ್ಬನ ಪ್ರಾಣ ತೆಗಿತಕ್ಕಂಥ ಹೀನ ಕೃತ್ಯ, ಪಾಪದ ಕೆಲಸ. ಯಾವುದೇ ಆಗಿರ್ಬೋದು, ಯಾವುದೇ ಪಾರ್ಟಿಯಲ್ಲಿ ಇರ್ಬೋದು, ಮಹಾಪಾಪ. ಎಲ್ಲ ಅಮಾಯಕರನ್ನ ಮುಂದೆ ಇಟ್ಕೊಂಡು ನಾವು ನಮ್ಮ ಬೆಳೆ ಬೇಯಿಸ್ಕೊಳ್ಳೋದ್ರೊಳಗೆ ನಾವು ನಾವಂತೂ ಭಾರತೀಯ ಜನತಾ ಪಕ್ಷ, ಎನ್ ಡಿ ಎ ಒಕ್ಕೂಟ ನಾವು ಆ ಕೆಲಸ ಮಾಡೋದಿಲ್ಲ. ನಿಮ್ಮಲ್ಲಿ ಆ ಥರದ್ದು ಏನಾದ್ರು ಇದ್ರೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.